ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ಯಾವ ಟಾಪಿಕ್ ಬಗ್ಗೆ ಪ್ರಶ್ನೋತ್ತರಗಳನ್ನ ತಗೊಂಡು ಬಂದಿದ್ದೀನಿ ಅಂತ ಹೇಳಿದ್ರೆ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಪಟ್ಟ ಇಪ್ಪತ್ತೈದು ಪ್ರಮುಖ ಪ್ರಶ್ನೋತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಪಿ ಡಿ ಒ ಪರೀಕ್ಷೆಗೆ ಬಹಳ ದಿನಗಳೇನು ಇಲ್ಲ, ಕೇವಲ ಹದಿನಾರು ದಿನಗಳು ಉಳ್ಕೊಂಡಿದೆ ಅಷ್ಟೇ. ಮುಂದಿನ ತಿಂಗಳು ಎಂಟನೇ ತಾರೀಕಿಗೆ ಪರೀಕ್ಷೆ ಇರೋದ್ರಿಂದ ಸೊ ಏಳನೇ ತಾರೀಕಿಗೆ ನಿಮಗೆ ಕಡ್ಡಾಯ ಕನ್ನಡ ಪರೀಕ್ಷೆ ಇರುತ್ತೆ, ಎಂಟನೇ ತಾರೀಕಿಗೆ ನಿಮಗೆ paper one paper two C E T exam ಇರೋದ್ರಿಂದ ಕೇವಲ ಸಿಕ್ಸ್ಟೀನ್ ಡೇಸ್ ಅಷ್ಟೇ ಇರೋದ್ರಿಂದ ನಿಮ್ಮ ಒಂದು ಪ್ರಿಪ್ರೇಷನ್ ಕೂಡ ಬಹಳ ಚೆನ್ನಾಗಿರಬೇಕಾಗತ್ತೆ. ಹಾಗಾಗಿ ಸೊ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನೀವೆಲ್ಲ ಏನು ಮಾಡಬೇಕು, ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಪಂಚಾಯತ್ ರಾಜ್ ಎಂದರೇನು ಅಂತ ಕೇಳಿದ್ದಾರೆ. ಪಂಚಾಯತ್ ರಾಜ್ ಅಂದರೆ ಏನು ಅಂತ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ ನೋಡಿ. ಆಯ್ಕೆ ಒಂದು ಗ್ರಾಮೀಣ ಆಡಳಿತಕ್ಕೆ ಕ್ರಮಾನುಗತ ವ್ಯವಸ್ಥೆ, ಆಯ್ಕೆ ಎರಡು ಭಾರತದಲ್ಲಿ ಗ್ರಾಮೀಣ ಜನತೆಯ ಸ್ವ ಸರ್ಕಾರ, ಆಯ್ಕೆ ಮೂರು ಗ್ರಾಮೀಣ ಹಾಗೂ ಪ್ರಾದೇಶಿಕ ಮಿಶ್ರ ಸರ್ಕಾರ, ಆಯ್ಕೆ ನಾಲ್ಕು ಪ್ರಜಾಪ್ರಭುತ್ವದಲ್ಲಿ ಗ್ರಾಮೀಣ ಜನತೆಯ ಕಾರ್ಯಾಚರಣೆ ಅಂತ ಇದೆ. ಸೊ ಏನು ಹಾಗಾದ್ರೆ ಪಂಚ ಪಂಚಾಯತ್ ರಾಜ್ ಅಂತಂದ್ರೆ ನಾಲ್ಕು ಆಯ್ಕೆಗಳಲ್ಲಿ ಆಪ್ಷನ್ ಸಿ ಏನಿದೆ ಗ್ರಾಮೀಣ ಹಾಗೂ ಪ್ರಾದೇಶಿಕ ಮಿಶ್ರ ಸರ್ಕಾರ ಅನ್ನುವಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಪಂಚಾಯತ್ ರಾಜ್ ವ್ಯವಸ್ಥೆ ಅಂತ ಹೇಳಿದ್ರೆ ಗ್ರಾಮೀಣ ಹಾಗೇನೆ ಪ್ರಾದೇಶಿಕ ಮಿಶ್ರ ಸರ್ಕಾರವನ್ನು ನಾವು ಪಂಚಾಯತ್ ರಾಜ್ ಅಂತ ಹೇಳಿ ಕರಿತೀವಿ. ಎರಡನೇ ಪ್ರಶ್ನೆ ನೋಡಿ ಇಲ್ಲಿ, ಪಂಚಾಯತ್ ರಾಜ್ ಯಾವ ತತ್ವಗಳ ಮೇಲೆ ಆಧಾರಿತವಾಗಿದೆ ಅಂತ ಕೇಳಿದ್ದಾರೆ. ಪಂಚಾಯತ್ ರಾಜ್ ಯಾವ ಒಂದು ತತ್ವಗಳ ಮೇಲೆ ಆಧಾರಿತವಾಗಿದೆ? ಆಪ್ಷನ್ ಎ ವಿಕೇಂದ್ರೀಕರಣ, ಆಪ್ಷನ್ ಬಿ ಪ್ರಜಾಪ್ರಭುತ್ವ ಕೇಂದ್ರೀಕರಣ, ಆಪ್ಷನ್ ಸಿ ಪ್ರಜಾಪ್ರಭುತ್ವ ವಿಕೇಂದ್ರೀಕರಣ, ಆಪ್ಷನ್ ಡಿ ಯಾವುದು ಕೂಡ ಅಲ್ಲ ಅಂತ ಇದೆ. ಏನ್ ಹಾಗಾದ್ರೆ ಆನ್ಸರ್ ಇದಕ್ಕೆ? ಯಾವ ತತ್ವಗಳ ಮೇಲೆ ಆಧಾರಿತವಾಗಿದೆ ಪಂಚಾಯತ್ ರಾಜ್ ವ್ಯವಸ್ಥೆ? ಆಪ್ಷನ್ ಸಿ ಏನಿದೆ ಪ್ರಜಾಪ್ರಭುತ್ವ ವಿಕೇಂದ್ರೀಕರಣ ಅನ್ನುವಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಮೂರನೇ ಪ್ರಶ್ನೆ ನೋಡಿ, ಪಂಚಾಯಿತಿಯಲ್ಲಿ ಮಹಿಳೆಯರಿಗೆ ಇರುವ ಮೀಸಲಾತಿ ಶೇಕಡ ಪ್ರಮಾಣ ಎಷ್ಟು? ಮಹಿಳೆಯರಿಗೆ ಎಷ್ಟು ಶೇಕಡ ಪ್ರಮಾಣ ಮೀಸಲಾತಿ ಇಟ್ಟಿದ್ದಾರೆ ಅಂತ ಹೇಳಿಬಿಟ್ಟು ಆಪ್ಷನ್ ಎ ಇಪ್ಪತ್ತೈದು, ಆಪ್ಷನ್ ಬಿ ಮೂವತ್ತು, ಆಪ್ಷನ್ ಸಿ ಮೂವತ್ತ್ಮೂರು, ಆಪ್ಷನ್ ಡಿ ಮೂವತ್ತೈದು. ಎಷ್ಟು ಪರ್ಸೆಂಟ್ ಅಷ್ಟು ಇಟ್ಟಿದ್ದಾರೆ ಮಹಿಳೆಯರಿಗೆ ಮೀಸಲಾತಿ ಪ್ರಮಾಣ? ಹಾಗಾದರೆ ಆಪ್ಷನ್ ಸಿ ಮೂವತ್ತ ಮೂರು ಪರ್ಸೆಂಟ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನಾಲ್ಕನೇ ಪ್ರಶ್ನೆ ನೋಡಿ, ಪಂಚಾಯತ್ ರಾಜ್ ಮೂರು ಹಂತದ ಪದ್ಧತಿಯ ಅತ್ಯಂತ ಮೇಲ್ದರ್ಜೆಯಲ್ಲಿ ಇರುವ ಸಂಸ್ಥೆ ಯಾವುದು? ಆಪ್ಷನ್ ಎ ಗ್ರಾಮ ಸಭೆ, ಆಪ್ಷನ್ ಬಿ ಗ್ರಾಮ ಪಂಚಾಯತ್, ಆಪ್ಷನ್ ಸಿ ಜಿಲ್ಲಾ ಪರಿಷತ್, ಆಪ್ಷನ್ ಡಿ ಪಂಚಾಯತ್ ಸಮಿತಿ ಅಂತ ಇದೆ. ಯಾವ್ದು ಹಾಗಾದ್ರೆ ಆನ್ಸರ್ ಇದಕ್ಕೆ? ಪಂಚಾಯತ್ ರಾಜ್ ಮೂರು ಹಂತದ ಪದ್ಧತಿಯ ಅತ್ಯಂತ ಮೇಲ್ದರ್ಜೆಯಲ್ಲಿ ಇರ್ತಕ್ಕಂತಹ ಒಂದು ಸಂಸ್ಥೆ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ ಜಿಲ್ಲಾ ಪರಿಷತ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ.
ಐದನೇ ಪ್ರಶ್ನೆ ನೋಡಿ, ಕರ್ನಾಟಕ ಪಂಚಾಯಿತಿ ಕಾಯ್ದೆ ಯಾವಾಗ ಜಾರಿಗೆ ಬಂದಿದ್ದು ಅಂತ ಕೇಳಿದ್ದಾರೆ. ಕರ್ನಾಟಕ ಪಂಚಾಯತ್ ಕಾಯ್ದೆ ಜಾರಿಯಾಗಿದ್ದು ಯಾವಾಗ? ಆಪ್ಷನ್ ಎ ಸಾವಿರದ ಒಂಬೈನೂರ ಎಂಬತ್ತೈದು, ಆಪ್ಷನ್ ಬಿ ಸಾವಿರದ ಒಂಬೈನೂರ ತೊಂಬತ್ತೈದು, ಆಪ್ಷನ್ ಸಿ ಎರಡು ಸಾವಿರದ ಐದು, ಆಪ್ಷನ್ ಡಿ ಎರಡು ಸಾವಿರದ ಹತ್ತು. ಯಾವಾಗ ಬಂದಿದ್ದು ಹಾಗಾದರೆ ಪಂಚ ಕರ್ನಾಟಕ ಪಂಚಾಯಿತಿ ಕಾಯ್ದೆ? ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ಈ ಒಂದು ಕರ್ನಾಟಕ ಪಂಚಾಯಿತಿ ಕಾಯ್ದೆ ಜಾರಿಗೆ ಬಂದಿರೋ ಅಂಥದ್ದು. ಆರನೇ ಪ್ರಶ್ನೆ ನೋಡಿ ಇಲ್ಲಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಅಧಿಕಾರಾವಧಿ ಎಷ್ಟು ವರ್ಷ ಅಂತ ಕೇಳಿದ್ದಾರೆ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಅಧಿಕಾರಾವಧಿ ಕೇಳಿರೋದಿಲ್ಲಿ. ಆಪ್ಷನ್ ಎ ಒಂದು ವರ್ಷ, ಆಪ್ಷನ್ ಬಿ ಎರಡು ವರ್ಷ, ಆಪ್ಷನ್ ಸಿ ಐದು ವರ್ಷ, ಆಪ್ಷನ್ ಡಿ ಎರಡೂವರೆ ವರ್ಷ ಅಂತ ಇದೆ. ಸೊ ಹಾಗಾದ್ರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಅಧಿಕಾರಾವಧಿ ಎಷ್ಟು ಅಂತ ಹೇಳಿದ್ರೆ ಪ್ರಸ್ತುತ ಎರಡೂವರೆ ವರ್ಷ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಏಳನೇ ಪ್ರಶ್ನೆ, ಗ್ರಾಮ ಉದಯದಿಂದ ಭಾರತ ಉದಯ ಇದರ ಒಂದು ಉದ್ದೇಶಗಳೇನು ಅಂತ ಕೇಳಿದ್ದಾರೆ. ಗ್ರಾಮ ಉದಯದಿಂದ ಭಾರತ ಉದಯ ಇದರ ಒಂದು ಉದ್ದೇಶ ಏನು ಅಂತ ಹೇಳ್ಬಿಟ್ಟು ಆಪ್ಷನ್ ಎ ಗ್ರಾಮೀಣ ಮಹಿಳೆಯರನ್ನ ಸಶಕ್ತೀಕರಿಸುವುದು, ಆಪ್ಷನ್ ಬಿ ರೈತರಿಗೆ ಸೌಲಭ್ಯಗಳನ್ನ ಒದಗಿಸುವುದು, ಆಪ್ಷನ್ ಸಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಬಲಗೊಳಿಸುವುದು, ಆಪ್ಷನ್ ಡಿ ಗ್ರಾಮೀಣ ಭಾಗದ ಮಕ್ಕಳಿಗೆ ಶಿಕ್ಷಣವನ್ನ ನೀಡುವುದು. ಸೊ ಏನು ಈ ಒಂದು ಗ್ರಾಮ ಉದಯದಿಂದ ಭಾರತ ಉದಯ ಅನ್ನೋದರ ಉದ್ದೇಶ ಅಂತ ಹೇಳಿದ್ರೆ ಆಪ್ಷನ್ ಸಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಬಲಗೊಳಿಸೋದು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಎಂಟನೇ ಪ್ರಶ್ನೆ, ಪಂಚಾಯತ್ ರಾಜ್ ಇದು ಡ್ಯಾಶ್ ವ್ಯವಸ್ಥೆಯಾಗಿದೆ ಅಂತ ಕೇಳಿದ್ದಾರೆ. ಪಂಚಾಯತ್ ರಾಜ್ ಇದೊಂದು ಯಾವುದರ ಒಂದು ವ್ಯವಸ್ಥೆಯಾಗಿದೆ? ಆಪ್ಷನ್ ಎ ಗ್ರಾಮೀಣ ಆಡಳಿತ, ಆಪ್ಷನ್ ಬಿ ಸ್ಥಳೀಯ ಆಡಳಿತ, ಆಪ್ಷನ್ ಸಿ ಸ್ಥಳೀಯ ಸ್ವಯಂ ಆಡಳಿತ, ಆಪ್ಷನ್ ಡಿ ಗ್ರಾಮೀಣ ಸ್ಥಳೀಯ ಸ್ವಯಂ ಆಡಳಿತ. ಸೊ ಇಲ್ಲಿ ಪಂಚಾಯತ್ ರಾಜ್ ಅಂತಕ್ಕಂಥದ್ದು ಆಪ್ಷನ್ ಡಿ ಗ್ರಾಮೀಣ ಸ್ಥಳೀಯ ಸ್ವಯಂ ಆಡಳಿತ ಇದರ ಒಂದು ವ್ಯವಸ್ಥೆ ಆಗಿರುವಂಥದ್ದು. ಆಪ್ಷನ್ ಡಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ, ಪಂಚಾಯತ್ ರಾಜನ್ನು ಯಾವ ಪಟ್ಟಿಯಲ್ಲಿ ಸೇರಿಸಲಾಗಿದೆ ಅಂತ ಕೇಳಿದ್ದಾರೆ. ಯಾವ ಪಟ್ಟಿಗೆ ಬರುತ್ತೆ ಪಂಚಾಯತ್ ರಾಜ್ ವ್ಯವಸ್ಥೆ ಅನ್ನುವಂಥದ್ದು? ಸೊ ಆಪ್ಷನ್ ಎ ರಾಜ್ಯ ಪಟ್ಟಿ, ಆಪ್ಷನ್ ಬಿ ಕೇಂದ್ರ ಪಟ್ಟಿ, ಆಪ್ಷನ್ ಸಿ ಸಮವರ್ತಿ ಪಟ್ಟಿ, ಆಪ್ಷನ್ ಡಿ ಮೇಲಿನ ಯಾವುದು ಅಲ್ಲ. ಯಾವುದಕ್ಕೆ ಬರುತ್ತೆ ಹಾಗಾದ್ರೆ ಇಲ್ಲಿ ಪಂಚಾಯತ್ ರಾಜ್ ಅನ್ನೋದು? ಆಪ್ಷನ್ ಎ ರಾಜ್ಯ ಪಟ್ಟಿಗೆ ಪಂಚಾಯತ್ ರಾಜ್ ಸೇರ್ಕೊಂಡಿರೋವಂಥದ್ದು, ಸೇರಿಸಿರೋ ಅಂಥದ್ದು. ಮುಂದಿನ ಪ್ರಶ್ನೆ ಹತ್ತನೇ ಪ್ರಶ್ನೆ, ಭಾರತದ ಮೊದಲ ಮಹಾನಗರ ಪಾಲಿಕೆ ಮುನ್ಸಿಪಲ್ ಕಾರ್ಪೊರೇಷನ್ ಎಲ್ಲಿ ಸ್ಥಾಪಿಸಲಾಗಿದೆ ಅಂತ ಕೇಳಿದ್ದಾರೆ. ಸೊ ಏನಿರ್ಬೋದು ಇದಕ್ಕೆ ಆನ್ಸರ್ ಹಾಗಾದ್ರೆ? Option A Kolkata, option B Delhi, option C Bombay, option D Madras. ಭಾರತದ ಮೊದಲ ಮಹಾನಗರ ಪಾಲಿಕೆ ಅಂದರೆ ಮುನ್ಸಿಪಲ್ ಕಾರ್ಪೊರೇಷನ್ ಅನ್ನ ಎಲ್ಲಿ ಸ್ಥಾಪನೆ ಮಾಡಿದ್ದಾರೆ ಅಂತ ಆಪ್ಷನ್ ಡಿ ಮದ್ರಾಸ್ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಹನ್ನೊಂದನೇ ಪ್ರಶ್ನೆ ನೋಡಿ ಇಲ್ಲಿ, ಎರಡಕ್ಕಿಂತ ಹೆಚ್ಚು ಮಕ್ಕಳಿದ್ರೆ ಪಂಚಾಯಿತಿ ಸದಸ್ಯತ್ವಕ್ಕೆ ಅನರ್ಹವೆಂಬ ಸುಪ್ರೀಂ ಕೋರ್ಟ್ ತೀರ್ಪು ಯಾವ ರಾಜ್ಯಕ್ಕೆ ಅನ್ವಯಿಸುತ್ತದೆ ಅಂತ ಇದೆ. Option A Bihar, option B Odisha, option C Goa, option D Karnataka. ಯಾವುದಕ್ಕೆ ಇದು ಆನ್ಸರ್ ಆಗುತ್ತೆ? ಯಾವ ಒಂದು ರಾಜ್ಯ ಈ ರೀತಿಯಾದಂತಹ ಒಂದು ತೀರ್ಪನ್ನು ನೀಡಿರುವಂಥದ್ದು? ಆಪ್ಷನ್ ಬಿ ಒಡಿಸ್ಸಾ ಸರಿಯಾದ ಉತ್ತರ ಆಗಿರುತ್ತೆ. ಒಡಿಸ್ಸಾ ಎರಡಕ್ಕಿಂತ ಹೆಚ್ಚು ಮಕ್ಕಳಿದ್ರೆ ಪಂಚಾಯಿತಿ ಸದಸ್ಯತ್ವಕ್ಕೆ ಅನರ್ಹ ಅಂತ ಹೇಳಿ ಸುಪ್ರೀಂ ಕೋರ್ಟ್ ತೀರ್ಪನ್ನ ನೀಡಿರುವಂಥದ್ದು. ನೆಕ್ಸ್ಟು ಹನ್ನೆರಡನೇ ಪ್ರಶ್ನೆ, ಕೆಳಗಿನ ಯಾವ ಸಮಿತಿ ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಶಿಫಾರಸು ಮಾಡಿತ್ತು ಅಂತ ಇದೆ. ಆಪ್ಷನ್ ಎ ಪುಂಚಿ ಸಮಿತಿ, option B Balwant Rai Mehta, option C Mohan Noble, option D Gadgil ಸಮಿತಿ ಅಂತ ಇದೆ. ಯಾವುದಕ್ಕೆ ಆನ್ಸರ್? ಇದು ಬಹಳ ಈಸಿ ಪ್ರಶ್ನೆ ನನ್ನ ಪ್ರಕಾರ. ಆಪ್ಷನ್ ಬಿ ಬಲವಂತ್ ರಾಯ್ ಮೆಹ್ತಾ ಸಮಿತಿ ಇದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಹದಿಮೂರನೇ ಪ್ರಶ್ನೆ, ಪಂಚಾಯತ್ ರಾಜ್ ಸಂಸ್ಥೆಗೆ ಸಂವಿಧಾನಾತ್ಮಕ ಸ್ಥಾನವನ್ನ ಕೊಡುವ ಸಂವಿಧಾನದ ತಿದ್ದುಪಡಿ ಯಾವುದು? ಆಪ್ಷನ್ ಎ ಎಪ್ಪತ್ತ ಎರಡನೇ, ಆಪ್ಷನ್ ಬಿ ಎಪ್ಪತ್ಮೂರನೇ, ಆಪ್ಷನ್ ಸಿ ಎಪ್ಪತ್ನಾಲ್ಕನೇ, ಆಪ್ಷನ್ ಡಿ ಎಪ್ಪತ್ತೈದನೇ. ಏನಿದಕ್ಕೆ ಆನ್ಸರ್ ಹಾಗಾದ್ರೆ? Of course yes, option B ಎಪ್ಪತ್ಮೂರನೇ ಒಂದು ತಿದ್ದುಪಡಿ ಏನಿದೆ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂವಿಧಾನಾತ್ಮಕ ಸ್ಥಾನವನ್ನು ನೀಡುವಂತಹ ಒಂದು ಸಂವಿಧಾನದ ತಿದ್ದುಪಡಿ ಆಗಿರುವಂಥದ್ದು. ಹದಿನಾಲ್ಕನೇ ಪ್ರಶ್ನೆ, ಮುಂಜಾಗ್ರತೆಯ ಕ್ರಮವಾಗಿ ಕರ್ನಾಟಕ ಪೊಲೀಸ್ ಕಾಯಿದೆ ಕಲಂ ಮೂವತ್ತೈದರ ಪ್ರಕಾರ ಕ್ರಮ ಜಾರಿಗೊಳಿಸಬಲ್ಲ ಅಧಿಕಾರಿ ಯಾರು? ಪ್ರಶ್ನೆ ಇನ್ನೊಂದ್ಸಲ, ಮುಂಜಾಗ್ರತೆಯ ಕ್ರಮವಾಗಿ ಕರ್ನಾಟಕ ಪೊಲೀಸ್ ಕಾಯಿದೆ ಕಲಂ ಮೂವತ್ತೈದರ ಪ್ರಕಾರ ಕ್ರಮ ಜಾರಿಗೊಳಿಸಬಲ್ಲ ಅಧಿಕಾರಿ ಯಾರು ಅಂತ ಕೇಳಿದರೆ option A S P, option B taluk ದಂಡಾಧಿಕಾರಿ, ಆಪ್ಷನ್ ಸಿ ನ್ಯಾಯಾಧೀಶರು, ಆಪ್ಷನ್ ಡಿ ಜಿಲ್ಲಾ ದಂಡಾಧಿಕಾರಿ. ಯಾವ್ದು ಯಾವ್ದಿದಕ್ಕೆ ಆನ್ಸರ್ ಹಾಗಾದ್ರೆ? ಆಪ್ಷನ್ ಡಿ ಜಿಲ್ಲಾ ದಂಡಾಧಿಕಾರಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ ಹದಿನೈದನೇ ಪ್ರಶ್ನೆ ನೋಡಿ, ಪಂಚಾಯತ್ ರಾಜ್ ವ್ಯವಸ್ಥೆಯು ಮೊಟ್ಟ ಮೊದಲಿಗೆ ಬಂದದ್ದು ಎಲ್ಲಿ ಅಂತ ಕೇಳಿದ್ದಾರೆ. Option A Rajasthan, option B Uttar Pradesh, option C Kerala, option D Gujarat. Panchayat Raj ವ್ಯವಸ್ಥೆ ಅಂತಕ್ಕಂಥದ್ದು ಮೊಟ್ಟ ಮೊದಲನೇ ಬಾರಿಗೆ ರಾಜಸ್ಥಾನದ ನಾಗೋರ್ ಅಂತಕ್ಕಂತಹ ಒಂದು ಪ್ರಾಂತ್ಯದಲ್ಲಿ ಬರುತ್ತೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವುದು? Option A. Next ಹದಿನಾರನೇ ಪ್ರಶ್ನೆ, ಪಂಚಾಯತ್ ರಾಜ್ ವ್ಯವಸ್ಥೆಯ ಕನಿಷ್ಠ ಘಟಕ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಏನಿದಕ್ಕೆ? ಆಯ್ಕೆಗಳನ್ನು ನೋಡಿ ಮೊದಲಿಗೆ. ಜಿಲ್ಲಾ ಪಂಚಾಯತಿ option A, option B panchayat ಸಮಿತಿ, ಆಪ್ಷನ್ ಸಿ ಗ್ರಾಮ ಪಂಚಾಯತ್, ಆಪ್ಷನ್ ಡಿ ಇವುಗಳಲ್ಲಿ ಯಾವುದು ಅಲ್ಲ. ಪಂಚಾಯತ್ ರಾಜ್ ವ್ಯವಸ್ಥೆಯ ಕನಿಷ್ಠ ಘಟಕ ಅಂತ ಹೇಳಿದ್ರೆ ಆಪ್ಷನ್ ಸಿ ಗ್ರಾಮ ಪಂಚಾಯಿತಿ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಹದಿನೇಳನೇ ಪ್ರಶ್ನೆ ನೋಡಿ, ಭಾರತ ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಆಪ್ಷನ್ ಎ ನ್ಯಾಯಾಂಗ ಸುಧಾರಣೆ, ಆಪ್ಷನ್ ಬಿ ಮೂಲಭೂತ ಹಕ್ಕುಗಳು, ಆಪ್ಷನ್ ಸಿ ಚುನಾವಣೆ ಸುಧಾರಣೆ, ಆಪ್ಷನ್ ಡಿ ಪಂಚಾಯತ್ ವ್ಯವಸ್ಥೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಎಪ್ಪತ್ಮೂರನೇ ತಿದ್ದುಪಡಿ ಅಂತಕ್ಕಂಥದ್ದು ಯಾವುದಕ್ಕೆ ಸಂಬಂಧಿಸಿದೆ ಹಾಗಾದ್ರೆ ಆಪ್ಷನ್ ಡಿ ಪಂಚಾಯತ್ ರಾಜ್ ವ್ಯವಸ್ಥೆ ಸರಿಯಾದ ಉತ್ತರ ಆಗಿರುತ್ತೆ. ಹದಿನೆಂಟನೇ ಪ್ರಶ್ನೆ, ವಿಕೇಂದ್ರೀಕರಣ ಕ್ರಮಗಳಿಗೆ ಕೆಳಗಿನ ವರದಿ ಸಂಬಂಧಿಸಿಲ್ಲ.
ಈ ಕೆಳಕಂಡ ಕೊಟ್ಟಿರ್ತಕ್ಕಂತಹ ನಾಲ್ಕು ಆಯ್ಕೆಗಳಲ್ಲಿ ಯಾವ ವರದಿ ವಿಕೇಂದ್ರೀಕರಣ ಕ್ರಮಗಳಿಗೆ ಸಂಬಂಧಪಟ್ಟಿಲ್ಲ ಅಂತ ಹೇಳಿ ಹೇಳಬೇಕಾಗುತ್ತೆ. ಆಪ್ಷನ್ ಎ ಅಶೋಕ್ ಮೆಹ್ತಾ ಸಮಿತಿಯ ವರದಿ, ಆಪ್ಷನ್ ಬಿ ಬಲವಂತರಾಯ್ ಮೆಹ್ತಾ ಸಮಿತಿಯ ವರದಿ, ಆಪ್ಷನ್ ಸಿ ಸೇನ್ ಸಮಿತಿಯ ವರದಿ, ಆಪ್ಷನ್ ಡಿ ರಾಜಮನ್ನಾರ್ ಸಮಿತಿಯ ವರದಿ. ಏನಿದಕ್ಕೆ ಆನ್ಸರ್ ಹಾಗಾದ್ರೆ? ಎಸ್, ಆಪ್ಷನ್ ಸಿ ಏನಿದೆ, ಸೇನ್ ಸಮಿತಿಯ ವರದಿ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಈ ಒಂದು ಸೇನ್ ಸಮಿತಿಯ ವರದಿ ಏನಿದೆ ವಿಕೇಂದ್ರೀಕರಣ ಕ್ರಮಗಳಿಗೆ ಸಂಬಂಧಪಟ್ಟಿರೋ ಅಂಥದ್ದಾಗಿರೋದಿಲ್ಲ. ಸೊ ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ ಇಲ್ಲಿ. ಹತ್ತೊಂಬತ್ತನೇ ಪ್ರಶ್ನೆ ನೋಡಿ, ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿರುವ ಅಂಶಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ವಿವರಣೆಗಳು ಸರಿಯಾಗಿವೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಒಂದಷ್ಟು ವಿವರಣೆಗಳನ್ನು ಕೊಟ್ಟಿದ್ದಾರೆ ಮೂರು ಪಾಯಿಂಟ್ ವೈಸ್. ಇದರಲ್ಲಿ ಯಾವುದು ಸರಿಯಾಗಿದೆ ಅನ್ನೋದನ್ನು ನಾವು ಹೇಳಬೇಕಾಗತ್ತೆ. ಒಂದನೇ ಒಂದು ಹೇಳಿಕೆ, ಗ್ರಾಮ, ತಾಲೂಕು ಮತ್ತು ಜಿಲ್ಲಾ ಮಟ್ಟಗಳಲ್ಲಿ ಪಂಚಾಯಿತಿಯ ಮೂರು ಹಂತಗಳಿರತಕ್ಕದ್ದು. ಎರಡನೇ ಹೇಳಿಕೆ, ಪಂಚ ಪ್ರತಿಯೊಂದು ಹಂತದ ಪಂಚಾಯಿತಿ ಸ್ಥಾನಗಳನ್ನು ಈ ಉದ್ದೇಶಕ್ಕಾಗಿಯೇ ಗುರುತು ಮಾಡಲಾಗಿರುವ ಪ್ರಾದೇಶಿಕ ಮತಕ್ಷೇತ್ರಗಳಿಂದ ನಾಮನಿರ್ದೇಶನದ ಮೂಲಕವಾಗಿಯೇ ತುಂಬತಕ್ಕದ್ದು. ಮೂರನೇ ಆಯ್ಕೆ, ಪಂಚಾಯಿತಿಯ ಅಧಿಕಾರಾವಧಿಯು ಐದು ವರ್ಷಗಳಾಗಿರತಕ್ಕದ್ದು ಅಂತ ಇದೆ. ಈ ಮೂರು ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಹೇಳಿಬಿಟ್ಟು ನೀವು ಕೆಳಗೆ ಕೊಟ್ಟಿರುವಂತಹ ಆಯ್ಕೆಗಳ ಮುಖಾಂತರ ಹೇಳಬೇಕಾಗತ್ತೆ. ಆಪ್ಷನ್ ಎ ಒಂದು ಮಾತ್ರ, ಆಪ್ಷನ್ ಬಿ ಒಂದು ಮತ್ತು ಎರಡು, ಆಪ್ಷನ್ ಸಿ ಒಂದು ಎರಡು ಮತ್ತು ಮೂರು, ಆಪ್ಷನ್ ಡಿ ಒಂದು ಮತ್ತು ಮೂರು. ಸೊ ಯಾವುದು ಇದಕ್ಕೆ ಆನ್ಸರ್ ಹಾಗಾದ್ರೆ? ಆಪ್ಷನ್ ಡಿ ಒಂದು ಮತ್ತು ಮೂರು ಮಾತ್ರ ಸರಿಯಾಗಿರೋ ಅಂಥದ್ದು. ಗ್ರಾಮ, ತಾಲೂಕು ಮತ್ತು ಜಿಲ್ಲಾ ಮಟ್ಟಗಳಲ್ಲಿ ಪಂಚಾಯಿತಿಯ ಮೂರು ಹಂತಗಳಿರತಕ್ಕದ್ದು, ಹಾಗೆಯೇ ಪಂಚಾಯಿತಿಯ ಅಧಿಕಾರಾವಧಿಯು ಐದು ವರ್ಷಗಳಾಗಿರತಕ್ಕದ್ದು. ಈ ಎರಡು ಕೂಡ ಹೇಳಿಕೆಗಳು ಸರಿಯಾಗಿದೆ. ಹಾಗಾಗಿ ಒಂದು ಮತ್ತು ಮೂರನೇ ಹೇಳಿಕೆಗಳು ಮಾತ್ರ ಸರಿಯಾಗಿರುವಂಥದ್ದು. ಇಪ್ಪತ್ತನೇ ಪ್ರಶ್ನೆ ನೋಡಿ, ಇವುಗಳಲ್ಲಿ ಯಾವ ರಾಜ್ಯವು ಅತ್ಯಧಿಕ ಸಂಖ್ಯೆಯ ಪಂಚಾಯಿತಿಗಳನ್ನು ಹೊಂದಿದೆ? Option A Andhra Pradesh, option B Uttar Pradesh, option C Madhya Pradesh, option D Maharashtra. ಏನಿದಕ್ಕೆ answer ಹಾಗಾದ್ರೆ? ಆಪ್ಷನ್ ಬಿ ಉತ್ತರ ಪ್ರದೇಶ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಇಪ್ಪತ್ತೊಂದನೇ ಪ್ರಶ್ನೆ, ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ಮೂರಕ್ಕೆ ರಾಜ್ಯಪಾಲರು ಸಮ್ಮತಿ ನೀಡಿದಂತಹ ದಿನಾಂಕ ಯಾವುದು? ಯಾವಾಗ ರಾಜ್ಯಪಾಲರು ಕರ್ನಾಟಕ ಪಂಚಾಯತ್ ರಾಜ್ಯ ರಾಜ್ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ಮೂರಕ್ಕೆ ಸಮ್ಮತಿಯನ್ನ ನೀಡಿದ್ರು ಅಂತ ಹೇಳ್ಬಿಟ್ಟು ಆಪ್ಷನ್ ಎ ಎರಡನೇ ಏಪ್ರಿಲ್ ಸಾವಿರದ ಒಂಬೈನೂರ ತೊಂಬತ್ಮೂರು, ಆಪ್ಷನ್ ಬಿ ಮೂವತ್ತನೇ ಏಪ್ರಿಲ್ ಸಾವಿರದ ಒಂಬೈನೂರ ತೊಂಬತ್ಮೂರು, ಆಪ್ಷನ್ ಸಿ ಮೂವತ್ತೊಂದನೇ ಮಾರ್ಚ್ ಸಾವಿರದ ಒಂಬೈನೂರ ತೊಂಬತ್ತೆರಡು, ಆಪ್ಷನ್ ಡಿ ಇಪ್ಪತ್ತೇಳನೇ ಡಿಸೆಂಬರ್ ಸಾವಿರದ ಒಂಬೈನೂರ ತೊಂಬತ್ತ ಎರಡು. ಏನಿದಕ್ಕೆ ಆನ್ಸರ್ ಹಾಗಾದ್ರೆ?
ಮೂವತ್ತನೇ ಏಪ್ರಿಲ್ ಸಾವಿರದ ಒಂಬೈನೂರ ತೊಂಬತ್ಮೂರು ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರುತ್ತೆ. ಇಪ್ಪತ್ತೆರಡನೇ ಪ್ರಶ್ನೆ ನೋಡಿ, ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ ಅಧಿನಿಯಮ ಸಾವಿರದ ಒಂಬೈನೂರ ಎಪ್ಪತ್ತಾರರ ಪ್ರಕಾರ ಕಾರ್ಪೊರೇಷನ್ ಮೇಯರ್ ಹಾಗೂ ಉಪ ಮೇಯರನ್ನ ಅಧಿಕಾರಾವಧಿ ಎಷ್ಟು ಅಂತ ಕೇಳಿದ್ದಾರೆ. ಅಂದರೆ ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ ಅಧಿನಿಯಮ ಸಾವಿರದ ಒಂಬೈನೂರ ಎಪ್ಪತ್ತ ಆರರ ಪ್ರಕಾರ ಮೇಯರ್ ಹಾಗೆ ಉಪ ಮೇಯರ್ನ ಒಂದು ಅಧಿಕಾರಾವಧಿ ಎಷ್ಟು ವರ್ಷ ಇರುತ್ತೆ ಅಂತ. ಆಪ್ಷನ್ ಎ ಐದು ವರ್ಷ, ಆಪ್ಷನ್ ಬಿ ಒಂದು ವರ್ಷ, ಆಪ್ಷನ್ ಸಿ ಎರಡು ವರ್ಷ, ಆಪ್ಷನ್ ಡಿ ಮೂರು ವರ್ಷ. ಎಷ್ಟು ವರ್ಷ ಇರುತ್ತೆ? ಆಪ್ಷನ್ ಆಪ್ಷನ್ ಬಿ ಏನಿದೆ ಒಂದು ವರ್ಷ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, ಬುಡಕಟ್ಟು ಪ್ರದೇಶಗಳಲ್ಲಿನ ಸ್ವಾಯತ್ತ ಜಿಲ್ಲಾ ಪರಿಷತ್ತುಗಳು. ಆಪ್ಷನ್ ಎ ಕಾರ್ಯಾಂಗೀಯ ಅಧಿಕಾರವನ್ನು ಹೊಂದಿದೆ, ಆಪ್ಷನ್ ಬಿ ನ್ಯಾಯಾಂಗೀಯ ಅಧಿಕಾರವನ್ನು ಹೊಂದಿಲ್ಲ, ಆಪ್ಷನ್ ಸಿ ಶಾಸಕಾಂಗೀಯ ಅಧಿಕಾರವನ್ನು ಹೊಂದಿಲ್ಲ. ಈ ಮೇಲಿನ ಹೇಳಿಕೆಗಳಲ್ಲಿ ಯಾವುದು ಸರಿ ಅನ್ನೋ ಅನ್ನೋದನ್ನ ಕೆಳಗೆ ನೀಡಿರುವ ಆಯ್ಕೆಗಳಲ್ಲಿ ಸರಿಯಾದ ಉತ್ತರಕ್ಕಾಗಿ ಸಂಕೇತವನ್ನ ಆಧರಿಸಿ ಬರೆಯಿರಿ ಅಂತ ಇದೆ. ಈ ಮೇಲೆ ಕೊಟ್ಟಿರುವಂತಹ ಈ ಮೂರು ಹೇಳಿಕೆಗಳು ಏನಿದಾವೆ ಇದರಲ್ಲಿ ಯಾವುದು ಸರಿ ಅನ್ನೋದನ್ನ ಕೆಳಗೆ ಕೊಟ್ಟಿರ್ತಕ್ಕಂತಹ ಹೇಳಿಕೆಗಳ ಈ ಕೆಳಗೆ ಕೊಟ್ಟಿರುವಂತಹ ಸಂಕೇತವನ್ನ ಆಧರಿಸಿ ನಾವು ಹೇಳಬೇಕಾಗತ್ತೆ. ಆಪ್ಷನ್ ಒಂದು ಎ ಮತ್ತು ಬಿ ಮಾತ್ರ ಸರಿ, ಆಪ್ಷನ್ ಬಿ ಎ ಮತ್ತು ಸಿ ಮಾತ್ರ ಸರಿ, ಆಪ್ಷನ್ ಸಿ ಸಿ ಮಾತ್ರ ಸರಿ, ಆಪ್ಷನ್ ಡಿ ಅಂದ್ರೆ ನಾಲ್ಕನೇ ಆಯ್ಕೆ ಎ ಮಾತ್ರ ಸರಿ ಅನ್ನೋದು. ಯಾವುದು ಸರಿಯಾದ ಉತ್ತರ ಹಾಗಾದ್ರೆ ಇಲ್ಲಿ? ಎಸ್, ಎ ಮಾತ್ರ ಸರಿ ಅನ್ನೋದು ನಾಲ್ಕನೆಯ ಒಂದು ಆಯ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಎ ಮಾತ್ರ ಸರಿ, ಕಾರ್ಯಾಂಗೀಯ ಅಧಿಕಾರವನ್ನ ಹೊಂದಿದೆ ಈ ಒಂದು ಬುಡಕಟ್ಟು ಪ್ರದೇಶಗಳಲ್ಲಿನ ಸ್ವಾಯತ್ತ ಜಿಲ್ಲಾ ಪರಿಷತ್ತುಗಳು ಕಾರ್ಯಾಂಗೀಯ ಅಧಿಕಾರವನ್ನ ಹೊಂದಿದೆ ಅನ್ನೋದು ಎ ಮಾತ್ರ ಸರಿ ಅಂತಕ್ಕಂಥದ್ದು ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ಪ್ರತಿ ವರ್ಷವೂ ಈ ದಿನವನ್ನ ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನವನ್ನಾಗಿ ಆಚರಿಸಲಾಗುತ್ತದೆ ಅಂತ ಇದೆ. ಸೊ ಯಾವ ವರ್ಷ ನಾವು ರಾಷ್ಟ್ರೀಯ ಪಂಚಾಯತ್ ದಿನವನ್ನಾಗಿ ಆಚರಣೆ ಮಾಡ್ತೀವಿ ಪ್ರತಿ ವರ್ಷ ಅಂತ? ಆಪ್ಷನ್ ಎ ಇಪ್ಪತ್ತೆರಡನೇ ಏಪ್ರಿಲ್, ಆಪ್ಷನ್ ಬಿ ಇಪ್ಪತ್ನಾಲ್ಕನೇ ನವೆಂಬರ್, ಆಪ್ಷನ್ ಸಿ ಇಪ್ಪತ್ನಾಲ್ಕನೇ ಏಪ್ರಿಲ್, ಆಪ್ಷನ್ ಡಿ ಇಪ್ಪತ್ತೆರಡನೇ ಜುಲೈ. ಏನಿದಕ್ಕೆ ಆನ್ಸರ್ ಹಾಗಾದ್ರೆ? ಇಪ್ಪತ್ನಾಲ್ಕನೇ ಏಪ್ರಿಲ್ ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರುತ್ತೆ. ಪ್ರತಿ ವರ್ಷವೂ ಕೂಡ ನಾವು ಇಪ್ಪತ್ನಾಲ್ಕನೇ ಏಪ್ರಿಲ್ ಅಲ್ಲಿ ನಾವು ರಾಷ್ಟ್ರೀಯ ಪಂಚಾಯತ್ ರಾಜ್ ದಿನವನ್ನ ಆಚರಣೆ ಮಾಡುವಂಥದ್ದು. ಇಪ್ಪತ್ತೈದನೇ ಪ್ರಶ್ನೆ ಹಾಗೆ ಕೊನೆಯ ಪ್ರಶ್ನೆ, ಒಂದು ಪಂಚಾಯತ್ ರಾಜ್ ಆಳ್ವಿಕೆ ಅಥವಾ ಆಡಳಿತ ವ್ಯವಸ್ಥೆ ಯಾವುದು ಅಂತ ಕೇಳಿದರೆ ಆಪ್ಷನ್ ಎ ಗ್ರಾಮ ಮಟ್ಟದಲ್ಲಿ ಸ್ಥಳೀಯ ಸ್ವಸರ್ಕಾರದ ಏಕ ಟೈರ್ ರಚನೆ, ಆಪ್ಷನ್ ಬಿ ಗ್ರಾಮ ಮತ್ತು ಬ್ಲಾಕ್ ಮಟ್ಟದಲ್ಲಿ ಸ್ಥಳೀಯ ಸರ್ ಸ್ವಸರ್ಕಾರದ ದ್ವಿ ಟೈರ್ ರಚನೆ, ಆಪ್ಷನ್ ಸಿ ಗ್ರಾಮ ಬ್ಲಾಕ್ ಮತ್ತು ಜಿಲ್ಲಾ ಮಟ್ಟಗಳಲ್ಲಿ ಸ್ಥಳೀಯ ಸ್ವಸರ್ಕಾರದ ಮೂರು ಟೈರ್ ರಚನೆ, ಆಪ್ಷನ್ ಡಿ ಗ್ರಾಮ ಬ್ಲಾಕ್ ಜಿಲ್ಲೆ ಮತ್ತು ರಾಜ್ಯ ಮಟ್ಟಗಳಲ್ಲಿ ಸ್ಥಳೀಯ ಸ್ವಸರ್ಕಾರದ ನಾಲ್ಕು ಟೈರ್ ರಚನೆ ಅಂತ ಇದೆ. ಏನು ಇಲ್ಲಿ ಆನ್ಸರ್ ಇದಕ್ಕೆ? ಒಂದು ಪಂಚಾಯತ್ ರಾಜ್ ರಚನೆಯಲ್ಲಿ ಆಡಳಿತ ವ್ಯವಸ್ಥೆ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಸಿ ಏನಿದೆ ಗ್ರಾಮ ಬ್ಲಾಕ್ ಮತ್ತು ಜಿಲ್ಲಾ ಮಟ್ಟಗಳಲ್ಲಿ ಸ್ಥಳೀಯ ಸ್ವ ಸರ್ಕಾರದ ಮೂರು ಟೈರ್ ರಚನೆ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಇಲ್ಲಿ ಒಂದು ಪಂಚಾಯತ್ ರಾಜ್ ಆಳ್ವಿಕೆ ಅಥವಾ ಆಡಳಿತ ವ್ಯವಸ್ಥೆಯಲ್ಲಿ ಗ್ರಾಮ, ಬ್ಲಾಕ್ ಮತ್ತು ಜಿಲ್ಲಾ ಮಟ್ಟಗಳಲ್ಲಿ ಸ್ಥಳೀಯ ಸ್ವಸರ್ಕಾರದ ಮೂರು ಟೈರ್ನ ಒಂದು ರಚನೆ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಪಟ್ಟ ಇಪ್ಪತ್ತೈದು ಪ್ರಮುಖ ಪ್ರಶ್ನೋತ್ತರಗಳನ್ನು ನಿಮ್ಮ ಮುಂದೆ ತಗೊಂಡು ಬಂದಿದೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ, ಅರ್ಥ ಆಗಿದೆ ಅಂತ ಕೂಡ ಅಂದ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.